ನಿಂಬೆಹಣ್ಣು ಹಾಕಿದ್ರು ಸರ್ ಟ್ಯಾಕ್ಟ್ರಿ ಮುಂದೆ, ದಿಷ್ಟಿ ತೆಗೆದು ಹಾಕಿದ್ರು.
ಆಮೇಲೆ ಸಾಯಂಕಾಲ ಎದ್ದು ನಾವು ಅದೇ ಥರ ಹಾಕ್ತೀರಿ, ಏನು ಮಾಡ್ಕೊತೀರಿ ನೀವು ಅಂತ ಹಂಗೆ ಹಿಂಗೆ ಮಾತು ಬಂತು.
ಹಾಕ್ಬಿಡ್ರಮ್ಮ, ಏನು ಬೆಳಗ್ಗೆ ಹೊತ್ತು ಕೆಲಸದವ್ರು ಹೋಗ್ತೀರಿ ನಾವು, ಹಾಕಕ್ಕೆ ಹೋಗ್ಬೇಡ್ರಿ ಅಂದೆ.
ಕಲ್ಲಾಗಿ ಹೊಡೆದ್ರು ಅಂತಾರೆ.
ಹಾಂ, ನಿಮ್ಮ ಮಗ ಏನ್ ಕೆಲಸ ಮಾಡ್ತಾ ಇದ್ರು?
ನಾನಿರಲ್ಲ ಸ್ವಾಮಿ.
ನಿಮ್ಮಪ್ಪಂದಲ್ಲ ನಿಮ್ಮದಲ್ಲ ಅಂತ ಹಿಂದೆನೇ ಬಂದು ಮಗನ್ನ ಗಲಾಟೆ ಮಾಡಿದ್ರು.
ಮನುಷ್ಯ ಸಂಯಮ ಕಳೆದುಕೊಂಡ್ರೆ ಏನೆಲ್ಲ ಅನಾಹುತಗಳು ಆಗಬಹುದು. ಒಂದಷ್ಟು ಶಾಂತ ಚಿತ್ತತೆಯಿಂದ ಮಾತನಾಡಿದಾಗ ಯಾವುದೇ ಸಮಸ್ಯೆ ಇದ್ರೂ ಕೂಡ ಬಗೆಹರಿಸ್ಕೊಳ್ಬಹುದು. ಇಲ್ಲೊಂದು ಕಡೆ ದೃಷ್ಟಿ ತೆಗೆದಂತಹ ನೀರನ್ನ ಹೊರಗಡೆ ಹಾಕಿದ್ದು, ಅದರಲ್ಲಿದ್ದಂತಹ ನಿಂಬೆ ಹಣ್ಣು ಮತ್ತು ಮೆಣಸಿನಕಾಯಿ ಎಲ್ಲವೂ ಕೂಡ ಬೇರೊಬ್ಬರ ಮನೆ ಮುಂದೆ ಹಾಕಿದ್ರೆ ಅಥವಾ ಸಾರ್ವಜನಿಕ ರಸ್ತೆಯಲ್ಲಿ ಹಾಕಿದ್ರೆ ಒಂದಷ್ಟು ಜನಕ್ಕೆ ಅದರಿಂದ ಭಯವನ್ನು ಪಡುವಂತಹ ವಾತಾವರಣ ನಿರ್ಮಾಣ ಆಗುತ್ತೆ. ಅದನ್ನ ಪ್ರಶ್ನೆ ಮಾಡಿದಾಗ ಅದಕ್ಕೆ ಶಾಂತವಾಗಿ ಉತ್ತರಿಸಿದ್ರೆ ಸಮಸ್ಯೆ ಬಗೆಹರಿಯುತ್ತೆ. ಆದ್ರೆ ಇಲ್ಲೊಂದು ಕಡೆ ಯಾವಾಗ ದೃಷ್ಟಿ ತೆಗೆದಂತ ನೀರನ್ನ ರಸ್ತೆಯಲ್ಲಿ ಹಾಕಿದ್ರು ಅಥವಾ ಪಕ್ಕದ ಮನೆಯವರು ಹಾದು ಹೋಗುವಂತ ರಸ್ತೆಯಲ್ಲಿ ಹಾಕಿದ್ರು, ಇದು ಮಾತಿನ ಚಕಮಕಿಗೆ ಕಾರಣವಾಯಿತು. ಮಾತಿಗೆ ಮಾತು ಬೆಳೆದು ಈ ಒಂದು ಮಾತಿನಿಂದಲೇ ಪರಿಸ್ಥಿತಿ ವಿಕೋಪಕ್ಕೆ ಹೋಗಿ ತಳ್ಳಾಟದಲ್ಲಿ ವ್ಯಕ್ತಿಯೋರ್ವ ಕುಸಿದು ಬಿದ್ದ. ಆತನನ್ನ ಆಸ್ಪತ್ರೆಗೆ ಸಾಗಿಸುವಷ್ಟರಲ್ಲಿ ರಸ್ತೆ ಮಧ್ಯದಲ್ಲಿಯೇ ಮೃತಪಟ್ಟಂತ ದಾರುಣ ಘಟನೆ ನಡೆದಿದೆ. ಈ ಒಂದು ಪ್ರಕರಣದಲ್ಲಿ ಯಾರು ತಳ್ಳಾಟವನ್ನ ನಡೆಸಿದ್ರು ಅವರೀಗ ಜೈಲು ಪಾಲಾಗಿದ್ದಾರೆ. ಏನಿದು ದೃಷ್ಟಿ ತೆಗೆದಂತ ನೀರು, ಯಾಕೆ ಅವ್ರು ಜೈಲು ಪಾಲಾದ್ರು, ಈ ಒಂದು ತಳ್ಳಾಟಗಳ ಬಗ್ಗೆ ಮೃತ ಮನೆಯವರು ಏನ್ ಹೇಳಿದ್ರು ಅನ್ನೋದನ್ನ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಅಪ್ಪ, ನನ್ನ ತಾಯಿ ಸ್ವಾಮಿ.
ರಾಮಚಂದ್ರಪ್ಪನ ತಾಯಿ.
ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ.
ಟ್ರ್ಯಾಕ್ಟರ್
ಹಾಂ ಹ್ಞೂ ಹಾಂ ಹಾಂ. ಯಪ್ಪ ಯಪ್ಪ, ನನ್ನ ಮಗನ ಹೋಗ್ಬಿಟ್ನಂತೆ ಸ್ವಾಮಿ. ಆ ಸೂಳಿಗಳು, ಆ ಸೂಳಿಗಳು ಅಪ್ಪ. ಹಾಂ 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 ಹಾಂ.
ಏನ್ ವಿಚಾರಕ್ಕಮ್ಮ ಗಲಾಟೆ ಆಗಿದ್ದು?
ನಾನು ಇರಲ್ಲ ಸೈಡ್ಗಳಾಗಿದ್ದೆ ಅಣ್ಣ.
ಸೈಡ್ಗಳಾಗಿದ್ದೆ.
ನೀವಮ್ಮ?
ಹೌದು, ಈ ಭಾವಚಿತ್ರದಲ್ಲಿ ಕಾಣಿಸುತ್ತಿರುವ ವ್ಯಕ್ತಿಯ ಹೆಸರು ರಾಮಚಂದ್ರಪ್ಪ. ಇವರು ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ದೊಡ್ಡ ಅಗಡೆಯ ನಿವಾಸಿ. ಇವರು ಹೋರಾಟಗಾರರು ಹೌದು. ರಾಮಚಂದ್ರಪ್ಪನ ಪಕ್ಕದ ಮನೆಯವರು ಮುನಿರತ್ನಮ್ಮ ಮತ್ತು ಅವರ ಮಗಳು ಪ್ರತಿನಿತ್ಯವೂ ದೃಷ್ಟಿ ತೆಗೆದಂತ ನೀರನ್ನ ರಸ್ತೆಯಲ್ಲಿ ಹಾಕ್ತಿದ್ರಂತೆ. ಹಾಗೆ ರಾಮಚಂದ್ರಪ್ಪನವರ ಮನೆಯವರು ಹಾದು ಹೋಗುವ ರಸ್ತೆಯಲ್ಲಿ ನಿಂಬೆಹಣ್ಣುಗಳನ್ನು ಎಸೆಯುವಂಥದ್ದು ಅಥವಾ ಮೆಣಸಿನಕಾಯಿಯನ್ನು ಹಾಕುವಂಥದ್ದು ಇತ್ಯಾದಿ ಕೆಲಸಗಳನ್ನ ಮಾಡ್ತಾ ಇದ್ರು. ಇದು ನಿನ್ನೆ ಸಂಜೆ ಯಾವಾಗ ಈ ರೀತಿ ರಸ್ತೆಯಲ್ಲಿ ಹಾಕಿದ್ರು, ಇದನ್ನ ರಾಮಚಂದ್ರಪ್ಪನವರ ಮನೆಯವರು ಪ್ರಶ್ನೆ ಮಾಡಿದ್ದಾರೆ. ಹೀಗೆ ನಾವು ಪ್ರತಿನಿತ್ಯವೂ ರಸ್ತೆಯಲ್ಲಿ ನಡೆದುಕೊಂಡು ಹೋಗ್ತೇವೆ, ನಿಂಬೆ ಹಣ್ಣುಗಳನ್ನು ಹಾಕಬೇಡಿ, ದೃಷ್ಟಿ ತೆಗೆದಂತ ನೀರನ್ನ ಬೇರೆ ಕಡೆ ಹಾಕಿ ಅಂತ ಹೇಳಿದಾಗ ನಾವು ಹಾಕೋದೇನೆ ನಿಮ್ಮಪ್ಪಂದ ರಸ್ತೆ ಅಂತೇಳಿ ಈ ಪಕ್ಕದ ಮನೆಯ ಮಹಿಳೆಯರೇ ರಾಮಚಂದ್ರಪ್ಪನವರನ್ನ ದಬಾಯಿಸಿದ್ದಾರೆ. ಇದು ಮಾತಿಗೆ ಮಾತು ಬೆಳೆದಿದೆ. ಅಷ್ಟರಲ್ಲಿ ರಾಮಚಂದ್ರಪ್ಪನವರ ಪತ್ನಿ ಮುನಿರತ್ನಮ್ಮರವರು ಕೂಡ ಬಂದಿದ್ದೇನೆ, ಏನ್ ಈಗ ಮಾತನಾಡ್ತೀರಾ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. ನಂತರ ಮುನಿರತ್ನಮ್ಮನವರ ಮಗ ಕೂಡ ಬಂದಿದ್ದಾನೆ. ರಾಮಚಂದ್ರಪ್ಪ ಅವರ ಪತ್ನಿ ಮುನಿರತ್ನಮ್ಮ ಮತ್ತು ಅವರ ಮಗ ಇವರೆಲ್ಲ ಬಂದು ಪ್ರಶ್ನೆ ಮಾಡುವಷ್ಟರಲ್ಲೇ ಯಾರು ದೃಷ್ಟಿ ತೆಗೆದಂತ ನೀರನ್ನ ಹಾಕಿದ್ದಂತ ಮುನಿರತ್ನಮ್ಮ ಮತ್ತು ಮಗಳು ಇವರಿಬ್ರು ಕೂಡ ದಬಾಯಿಸಿದ್ದಾರೆ. ರಾಮಚಂದ್ರಪ್ಪನವರನ್ನ ತಳ್ಳಾಟ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ರಾಮಚಂದ್ರಪ್ಪನವರಿಗೆ ಬಲವಾದ ಹೊಡೆತವನ್ನ ಕೊಟ್ಟಿದ್ದಾರೆ ಎನ್ನುವಂತ ಗಂಭೀರ ಆರೋಪವನ್ನ ರಾಮಚಂದ್ರಪ್ಪನವರ ಪತ್ನಿಯಾದಂತ ಮುನಿರತ್ನಮ್ಮರವರು ತಿಳಿಸಿದ್ದು ಹೀಗೆ.
ಕೆಲ್ಸಕ್ಕೆ ಹೋಗಿದ್ರೆ ಸರ್. ಕೆಲ್ಸಕ್ಕೆ ಹೋಗಿ 5 ಗಂಟೆಗೆ ಬಂದ್ರಿ. ಟ್ಯಾಟ್ರಿ ತಗೊಂಬಂದು ನಮ್ಮದು ಸ್ವಂತ ಟ್ಯಾಟ್ರಿ ಕೆಲಸದವ್ರನ್ನ ಕರ್ಕೊಂಡೋಗಿದ್ರಿ. ಅಲ್ಲಿ ನಿಂಬೆಹಣ್ಣು ಎಲ್ಲ ಏನೇನು ಹಾಕಿದ್ರು ಟ್ಯಾಟ್ರಿ ಮುಂದೆ. ಹಾಕ್ಬೇಡ್ರಮ್ಮ, ಏನು ಬೆಳಗ್ಗೆ ಹೊತ್ತು ಕೆಲಸದವ್ರು ಹೋಗ್ತೀರಿ ನಾವು, ಹಾಕಕ್ಕೆ ಹೋಗ್ಬೇಡ್ರಿ ಅಂದೆ. ನಾನು ನಿಮ್ಮ ಅಪ್ಪಂದಲ್ಲ ನಿಮ್ಮದಲ್ಲ ಅಂತ ಹಿಂದೆನೇ ಬಂದು ಮಗನ್ನ ಗಲಾಟೆ ಮಾಡಿದ್ರು. ಎಕ್ಸಾಮ್ ಐತಪ್ಪ, ನೀವು ಏನು ಗಲಾಟೆ ಮಾಡಬೇಡ, ಒಳಕ್ಕೆ ಹೋಗು ಅಂತ ತಳ್ಳಿಬಿಟ್ಟು ನಾನು ಗೇಟ್ ಹತ್ರಕ್ಕೆ ಹೋದೆ. ನನ್ನ ಹಿಡ್ಕೊಂಡು ಹೊಡಿತಾಯಿದ್ರು ಸರ್. ನಮ್ಮ ಯಜಮಾನ್ರು ರಾಮಚಂದ್ರಪ್ಪ ಮುಂದೆ ಬಂದನು. ಏನ್ರಾಗ್ಬೇಕ್ಬಿಟ್ರು ನಾನು ನೋಡಿಲ್ಲ ಸರ್. ಅಲ್ಲೇ ನನಗೆ ರಕ್ತ ರಕ್ತನೇ ಕಕ್ಕೊಂಡು ನನ್ನ ಏನೋ ಒಂಥರ ಆತೈತೆ ಅಂದ್ಬಿಟ್ಟು ಆನೇಕಲ್ ಕನ್ನಡಿ ಹೋಗೋಣ ಅಂತ ಕರ್ಕೊಂಡೋದ್ರಿ. ಸಿರಿಯಸ್ ಕೋಟೆ ತಕ ಹೋಗೋ ಹೊತ್ಕ ಫುಲ್ ಬೆಡ್ ಬಂದುಬಿಡ್ತು. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹೋಗೋ ಹೊತ್ಕ ಮೂಕಲ್ಲಿ ಬಾಯಲ್ಲಿ ರಕ್ತ ಕಿತ್ಕೊಬಿಟ್ಟು ನನ್ನ ಕೆದಕಿ ಹಾಕ್ಬಿಟ್ರು, ನಾನು ಬದುಕಲ್ಲ ಅಂದರು. ಅಲ್ಲಿ ಆಗಲ್ಲ ಅಂತ ಸರ್ಕಾರಿ ಹಾಸ್ಪಿಟ್ಲಿಗೆ ಕಳಿಸ್ಬಿಟ್ಟು ನಾರಾಯಣರಿಗೆ ಕಳಿಸಿದ್ರು ಸರ್. ನಿಂಬೆಹಣ್ಣು ಹಾಕಿದ್ರು ಸರ್ ಟ್ಯಾಟ್ರಿ ಮುಂದೆ, ದಿಷ್ಟಿ ತೆಗೆದು ಹಾಕಿದ್ರು. ಹಾಕ್ಬೇಡ್ರಿ, ನಾವು ಬೆಳಗ್ಗೆ ಹೊತ್ತು ಕೆಲ್ಸಗಳ್ಗೆ ಹೋಗ್ತೀರಿ, ಹಾಕಕ್ಕೆ ಹೋಗ್ಬೇಡ್ರಿ. ಅವ್ರು ಅನ್ನೋದು ನಮ್ಗೆ ಗೊತ್ತಿರಲಿಲ್ಲ. ಯಾರು ಇಲ್ಲಿ ಹಾಕಿದ್ದೀರಿ ಹಾಕ್ಬೇಡ್ರಿ ಅಂದಿದ್ದು, ನಾವೇ ಹಾಕಿತ್ತು, ನಿಮ್ಮದಲ್ಲ ಇಲ್ಲಿ ಜಾಗ ಅಂದರು. ಅಷ್ಟೊತ್ತಿಗೆ ನನ್ನ ಮಗ ಬಂದು, ನೀವು ನಮ್ಮ ಟ್ಯಾಟ್ರಿ ಮುಂದೆ ಯಾಕೆ ಹಾಕ್ತೀರಿ, ನಾವು ಕೆಲ್ಸಕ್ಕೆ ಹೋಗೋರ ಮುಂದೆ ಅಂದಿದ್ರಕ್ಕೆ ಅವನು ಹೊಡಿಯೋಕೆ ಬಂದರು. ನೀನು ಎಕ್ಸಾಮ್ ಐತಪ್ಪ, ಟೆನ್ಷನ್ ಮಾಡ್ಕೋಬೇಡ, ನೀನು ಒಳಕ್ಕೆ ಹೋಗಂತ ಅವ್ನು ತಳ್ಳಿದ್ರೆ ನನ್ನ ಹಿಡ್ಕೊಂಡು ಹೊಡೆದಾಕ್ಬಿಟ್ರು. ಮಾಡಿ ಟ್ಯಾಟ್ರಿ ಮುಂದೆ ಹಾಕಿದ್ರು ಸರ್. ನೋಡಿಬಿಟ್ಟು ಅದ್ರ ರಿಕಾಲ್ಟ್ ಮಾಡಿಕ್ಕಿದ್ರು, ತೋರಿಸಿದ್ರು ಫೋಟೋನ. ಫೋಟೋ ಹಿಡ್ಕೊಂಡು ನನ್ನ ಮಗನು ಹೇಳಿದ್ರಿ. ಅವ್ರು ಅನ್ನೋದು ನಮ್ಗೆ ಗೊತ್ತಿಲ್ಲ, ಯಾರು ಹಾಕಿತ್ತಂದ್ರೆ ನಾವೇ ಹಾಕಿತ್ತು.
ಅಂದರೆ ಮಾಟ ಮಂತ್ರ ಮಾಡಿದ್ರೆ ರತ್ನೀರು ಮಾಡಿ
ನಿಂಬೆಹಣ್ಣು, ಮೆಣಸಿನ್ಕಾಯಿ, ಉಪ್ಪು ಇತ್ತು ಸರ್. ಏನನ್ನೋದು ಗೊತ್ತಿಲ್ಲ.
ಈ ಒಂದು ತಳ್ಳಾಟದಿಂದಲೇ ರಾಮಚಂದ್ರಪ್ಪನವರು ಅಸ್ವಸ್ಥರಾದ್ರ ಅಥವಾ ರಾಮಚಂದ್ರಪ್ಪನವರಿಗೆ ಏನಾದ್ರು ಆರೋಗ್ಯ ಸಮಸ್ಯೆ ಇತ್ತ ಗೊತ್ತಿಲ್ಲ. ಆದ್ರೆ ಈ ಒಂದು ದೃಷ್ಟಿ ತೆಗೆದಂತ ನೀರು ರಸ್ತೆಯಲ್ಲಿ ಹಾಕಿದ್ದಕ್ಕೆ ಮಾತಿನ ಚಕಮಕಿ ನಡೆದು ಇದು ವಿಕೋಪಕ್ಕೆ ಹೋಗಿ ಪಕ್ಕದ ಮನೆಯವರ ತಳ್ಳಾಟದಲ್ಲಿ ರಾಮಚಂದ್ರಪ್ಪನವರಿಗೆ ಬಲವಾದಂತ ಪೆಟ್ಟು ಬಿತ್ತ, ಅದರಿಂದಲೇ ಏನಾದ್ರೂ ಈ ಅನಾಹುತ ಆಯ್ತಾ, ಮುಂದೆ ಏನಾಯ್ತು ಅನ್ನೋದನ್ನ ಅವರೇ ವಿವರಿಸ್ತಾರೆ, ಬನ್ನಿ.
ನಿಮ್ಮ ಹೆಸರು?
ಕಲ್ಲಾಗೆ ಆ ಹೆಂಗಸು ಗುದ್ಬಿಟ್ಲು.
ಹಾಂ, ಯಾರು?
ಇವಾಗ ಸ್ಟೇಷನ್ಗೆ ಹೋಗ್ಯಾಳೆ.
ಹ್ಞೂ, ಏನು ಹೆಸರು ಮುಂದೆ?
ಅವಳ್ದ ಪಾರೋನೋ ಏನೋ.
ಹ್ಞೂ ಹ್ಞೂ
ಇನ್ನು ನೀರಟ್ಟೆಲ್ಲ ದಿಸಿ ತಕೊಂಡೋಗಿ ತಕೊಂಡೋಗಿ ಅಲ್ಲಿ ಹೊಟ್ಟೋರು ಟ್ಯಾಕ್ಟ್ರಿ ಹೋಗ್ತಾ ಇದೆ.
ಹಾಂ ಹಾಂ
ಅಟ್ಟು ಬ್ಯಾಡ್ರಿ ಅಂದಿದ್ದಕ್ಕಂತೆ ಸ್ವಾಮಿ.
ಹಾಂ, ಏನ್ರಲ್ಲಿ ಹೊಡೆದ್ರಂತೆ?
ಹ್ಞೂ, ನಾನು ನನ್ನ ಮಗಳು ಕಲ್ಲಾಗಿ ಹೊಡೆದ್ರು ಅಂತಾರೆ.
ಹಾಂ, ನಿಮ್ಮ ಮಗ ಏನು ಕೆಲಸ ಮಾಡ್ತಾಯಿದ್ರು?
ನಾನಿರಲ್ಲ ಸ್ವಾಮಿ. ನನ್ನ ಮಗನ ಏನೋ ಕೆಲಸ ನಾನು ಕೂಡ ಓದ್ತಾರಿಲ್ಲ ಊರಾಗಿ.
ಹಾಂ, ಹ್ಞೂ
ಹ್ಞೂ, ಹೆಂಡ್ರನ್ನ ಕುಳಿಸ್ಕೊಳೋದು, ಗೊಬ್ಬರಗಳು ತುಂಬ ತಗೋ ಹೋಗೋದು, ಹ್ಞೂ, ಇದ್ದು ಬರೋದು ಸ್ವಾಮಿ.
ಹ್ಞೂ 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 ಮೊದಲಿಂದನೂ ಏನು ಗಲಾಟೆ ಇತ್ತ ಅವ್ರಿಗೆ ಇವ್ರಿಗೆ?
ಹ್ಞೂ, ಅವ್ರಿಗೆ ಇತ್ತೋ ಇಲ್ಲೋ ನಾನು ನೋಡಿದ್ನ.
ನಮ್ಗೆ ಡೈಲಿ ನಾವು ಗಾಡಿ ಟ್ಯಾಟಿ ಎತ್ತಿರಲ್ಲ, ನಿಂಬೆಹಣ್ಣುಗಳು ಅದೆಲ್ಲ ಮಂತ್ರ ಮಾಡಿ ಡೈಲಿ ಹಾಕ್ತಾರೆ ಅವರು. ಡೈಲಿ ಆ ಮನೆಯವರು, ಅವ್ರ ಹೆಸರು ರತ್ನಮ್ಮನೆ ಅಂತ. ಅವರು ಡೈಲಿ ಹಾಕ್ತಾರೆ. ಅವರು ಡೈಲಿ ಹಾಕೋದಕ್ಕೆ ಅದಕ್ಕೆ ನಾವು ಇದ್ಕೊಂಡು ನಮ್ಮನ್ನ ಕೇಳಿದೆ ನಾನು ಗಾಡಿ ಎತ್ತುವಾಗ, ಅಕ್ಕ ನೋಡಿ ಈ ಥರ ಹಾಕ್ತಾರೆ ಕೇಳ್ಬಿಡಿ ಅವ್ರಿಗೆ, ಈ ಥರ ಆದರೆ ನಾವು ಗಾಡಿಗೆ ಎತ್ತಿರಲ್ಲ ಆ ಥರ ಮಾಡ್ತಾರೆ ಅಂತ ಹೇಳಿದ್ಕೆ ಅವರು ಕೇಳಿದ್ರು. ನಾವು ಬೆಲೆ ಇದು ಇವರು ಮಧ್ಯಾಹ್ನ ಎಲ್ಲವ್ರೆ. ಆಮೇಲೆ ಸಾಯಂಕಾಲ ಇದ್ಕೊಂಡು ನಾವು ಅದೇ ಥರ ಹಾಕ್ತೀರಿ, ಏನು ಮಾಡ್ಕೊತೀರಿ ನೀವು ಅಂತ ಹಂಗೆ ಹಿಂಗೆ ಮಾತು ಬಂತು. ಮಾತು ಬಂದಿದ್ದ ಸತ್ನೆ ನಮ್ಮ ಓನರಮ್ಮ ಬಂದು ಕೇಳಿದ್ರು. ಆಮೇಲೆ ಬಂದಿದ್ದ ಸತ್ನೇ ಆ ಹುಡುಗಿ ಅವರೆಲ್ಲ ಬಂದ್ರಲ್ಲ, ಬಂದಿದ್ದ ಸತ್ನೇ ನಮ್ಮ ಓನರಮ್ಮನ ಎರಡು ಹೊಡೆದ್ರು. ನಮ್ಮ ಓನರಮ್ಮನ ಹೊಡೆದ್ಬಿಟ್ರು ಅವರು. ನಮ್ಮ ಓನರ್ ಹೊಡೆದ ಸತ್ನೇ ಅವರು ನಮ್ಮ ಓನರಮ್ಮ ಆ ಹುಡುಗಿ ಒಂದು ಏಟು ಹೊಡೆದ್ರು. ಆಮೇಲೆ ನಮ್ಮ ಓನರ್ ಬಂದರು. ಓನರ್ ಬಂದ ಸತ್ನೆ ಯಾಕೆ ಕಿತ್ತಾಡ್ತೀರಿ ನೀವು, ಮಾತಾಡೋಣ ದೊಡ್ಡವ್ರವ್ರ ಅಂತ ಮಾತಾಡೋಣ ಅಂತ ಅಂದರು. ಆಮೇಲೆ ನಮ್ಮ ಓನರನ್ನ ಆ ಹುಡುಗಿನೂ ಆ ಅಮ್ಮನೂ ಎದೆಕ ಜೋರಿಗೆ ಹೊಡೆದ್ರು. ಆವಾಗ ನಮ್ಮ ಓನರಪ್ಪ ಕೆಳಗೆ ಬಿದ್ದೋದ್ರು. ಆಮೇಲೆ ಕೆಳಗೆ ಬಿದ್ದೋಗಿ ನಡಿ ನಾವು ಕಂಪ್ಲೇಂಟ್ ಕೊಡೋಣ ಅಂತ ಹೋದ್ರು ಅಷ್ಟೇ ಅಷ್ಟೇ. ಆಮೇಲೆ ಇನ್ನೇನಾಗಿಲ್ಲ. ಅವರು ಹಿಂಗೆ ಹೋದರು. ಅವರು ಎಲ್ಲ ಜನ ಎಲ್ಲ ಸೇರಿದ್ರು. ಅವರು 20 ಜನ 30 ಜನ ಸೇರಿದ್ರು. ಅವರೆಲ್ಲ ಅವ್ರ ಕಡೆ ಸಪೋರ್ಟ್ ಮಾತಾಡಿದ್ರು, ಇವ್ರ ಕಡೆ ಯಾರು ಸಪೋರ್ಟ್ ಮಾತಾಡಿಲ್ಲ. ದಿಷ್ಟಿ ಜಿಗಲಾನ ನಿಂಬೆನೂ ಇದು ಮೂಢನಂಬಿಕೆ ಎಲ್ಲ ಮಾಡ್ತಾರಲ್ಲ, ಅದು ಯಾರೋ ನಂಬ್ತಾರೆ. ದಿಷ್ಟಿ ಬರೇ ದಿಷ್ಟಿ ಇದು ಹಾಗಾದ್ರೆ ಯಾರೋ ಒಪ್ಕೊತೀನಿ. ಬೇರೆ ಮೂಢನಂಬಿಕೆ ನೀವು ಮೆಣಸಿನ್ಕಾಯಿಗಳು ಏನಪ್ಪ ಇದು ಇದೆಲ್ಲ ಮಾಡೋ ಮಂತ್ರ ಮಾತ್ರ ಮಾಡಿದ್ರೆ ಯಾರೂ ಗಾಡಿ ಮುಂದೆ ಹಾಕ್ಬಾರ್ದು. ಯಾಕೆ ಇಲ್ಲಿ ಜಾಗ ಇಲ್ಲ, ಇಲ್ಲಿ ಜಾಗ ಐತೆ, ಅಲ್ಲಿ ಜಾಗ ಐತೆ, ಅಲ್ಲೆಲ್ಲ ಹಾಕ್ಬೋದಲ್ಲ. ಅದೇ ಟ್ಯಾಟ್ರ್ ಮುಂದೆನೇ ಹಾಕ್ಬೇಕು ಜಾಗ. ಅದು ನಿಮಗೂ ಇದಕ್ಕೆ ಬರ್ತೀನಿ, ಅದು ಟ್ಯಾಟ್ರ್ ಮುಂದೆ ಹಾಕ್ಬೇಕಾ? ಇಲ್ಲಿ ಜಾಗ ಐತಲ್ಲ, ಅಲ್ಲಿ ಜಾಗ ಐತಲ್ಲ, ಅಲ್ಲಿ ಹಾಕ್ಬೋದಲ್ಲ. ಇಲ್ಲೇ ಐತಲ್ಲ, ಅಲ್ಲಿ ಹಾಕ್ಬೋದಲ್ಲ. ಆ ಥಿಯೇಟ್ರ್ ಮುಂದೆ ಏನಕ್ಕೆ ಹಾಕಬೇಕು?
ಕ್ಷುಲ್ಲಕ ಕಾರಣಕ್ಕೆ ಈಗ ರಾಮಚಂದ್ರಪ್ಪನವರ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಈ ಒಂದು ತಳ್ಳಾಟಗಳನ್ನ ಮಾಡಿದಂತಹ ರಾಮಚಂದ್ರಪ್ಪನವರ ಪಕ್ಕದ ಮನೆಯವರನ್ನ ಆನೇಕಲ್ ಪೊಲೀಸ್ನವರು ಬಂಧಿಸಿದ್ದಾರೆ. ಇವರನ್ನ ಜೈಲಿಗೂ ಕೂಡ ಕಳಿಸಿದ್ದಾರೆ. ಈ ಒಂದು ಸ್ಥಳಕ್ಕೆ ಡಿವೈಎಸ್ಪಿ ಮೋಹನ್ ಕುಮಾರ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈಗ ಈ ಒಂದು ಘಟನೆಗೆ ಸಂಬಂಧಿಸಿ ಮರಣೋತ್ತರ ಪರೀಕ್ಷೆಯ ವರದಿ ಬಂದ ನಂತರವಷ್ಟೇ ಈ ಒಂದು ಸಾವು ಯಾಕಾಯ್ತು ಅನ್ನುವಂಥದ್ದು ತಿಳಿಯಲಿದೆ. ಆದ್ರೆ ನಾವು ಕೋಪದ ಕೈಗೆ ಬುದ್ಧಿ ಕೊಟ್ರೆ ಅಥವಾ ಸಂಯಮವನ್ನ ಕಳ್ಕೊಂಡ್ರೆ ಏನೆಲ್ಲ ಅನಾಹುತ ಆಗ್ಬೋದು ಅನ್ನೋದಕ್ಕೆ ಈ ಒಂದು ಘಟನೆ ಸಾಕ್ಷಿಯಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.